ನೀವು ಅಧಿಕಾರಿಗಳ ಜೊತೆ ಶಾಮೀಲಾಗಿ ನೀವು ಒಂದು ಸರ್ವೆ ಮಾಡಿಸ್ಕೊಂಡಿದ್ರೆ ಮುಂಚೆನೆ ಅದು ಅವ್ರಿಗೆ ತೊಂದರೆ ಆಗಲ್ವಾ?
ಇಲ್ಲ ಸ್ವಾಮಿ, ಯಾಕಂದ್ರೆ ನಾವು ಇ ಸಿ ಅಪ್ಲೈ ಮಾಡ್ತಾ ಮಾಡಿದೀವಿ ಪ್ರಾಪರ್ಟಿ.
ನಿಮ್ ತಗೊಳ್ಳೋದಲ್ಲ, ನಿಮ್ ನಿಮ್ ನಿಮ್ಗೆ ಯಾರು ಮಾರಿದ್ರಲ್ಲ ಅವ್ರು ನಿಮ್ಗೆ ಮೋಸ ಮಾಡಿ ಸರ್ವೆ ಮಾಡಿಸ್ಕೊಂಡಿದ್ರೆ ಇನ್ನೊಬ್ರು ಜಮೀನ್ ಮುಚ್ಚಿಟ್ಬಿಟ್ಟು ಅದು ತಪ್ಪಾಗಲ್ವಾ?
ಅಲ್ಲ, ಅವ್ರ ಸೇಲ್ ಡೀಡ್ ಆಗಿರೋದು ಸರ್ವೆ ನಂಬರ್ ಸೆವೆನ್ ಅಲ್ಲಿ. ನಮ್ದು sale deed nineteen eighty two survey number seven bar two ನಲ್ಲಿ. First sale deed document number page number one ಅಲ್ಲಿ ಸ್ವಾಮಿ ಮೆಜರ್ಮೆಂಟ್ ನೆಲ್ಲ ಅಡಿ ಲೆಕ್ಕದಲ್ಲಿ ಹಾಕಿದ್ದಾರೆ. ಸೆಕೆಂಡ್ ಪೇಜ್ ಅಲ್ಲಿ ಮೇಲಿನ ಸಹಿ ಅಡಿ ಅಳತೆಯಂತೆ ಏಳೂವರೆ ಗುಂಟೆ ಲ್ಯಾಂಡ್ ಇರುತ್ತೆ ಅಂತ ಹೇಳ್ಬಿಟ್ಟು ಬರ್ದಿದ್ದಾರೆ ಸ್ವಾಮಿ second page of their sale deed ಅಲ್ಲಿ. ಆದ್ರೆ they are claiming two acre five guntas ಅಂತ ಹೇಳಿ. ಒರಿಜಿನಲ್ಸ್ ಓನರ್ ಬಂದ್ಬಿಟ್ಟು ಕೂಡ ಅವರು ಕೂಡ ಡಿಕ್ಲರೇಟರಿ ಸೂಟ್ ಫೈಲ್ ಮಾಡಿದ್ದಾರೆ O S two sixty of two thousand sixteen. ನಾವು ಅವ್ರಿಗೆ ಏಳುವರೆ ಗುಂಟೆನೂ ಕೂಡ ನಾವು ಬರ್ದ್ಕೊಟ್ಟಿಲ್ಲ, that is created documents, ನನ್ನ ಫಾದರ್ಗಳು ಯಾರು ಕೂಡ ಅವ್ರಿಗೆ ಸಹಿ ಮಾಡ್ಕೊಟ್ಟಿಲ್ಲ ಅಂತ ಹೇಳಿ. Hence my lord, declaratory suit ಅವ್ರು ಫೈಲ್ ಮಾಡಿರೋದು ಈಗ ಡಿಫೆನ್ಸ್ ಎವಿಡೆನ್ಸ್ ಸ್ಟೇಜ್ ಅಲ್ಲಿ ಇದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಫೈಲ್ ಮಾಡಿದ್ದಾರೆ. ನಾನು ಪರ್ಚೇಸ್ ಮಾಡ್ಬೇಕಾದ್ರೆ ಇ ಸಿ ಚೆಕ್ ಮಾಡಿದ್ದೀನಿ, survey number seven bar two ನಲ್ಲಿ ಯಾವುದೇ ಎಂಟ್ರಿ ಇಲ್ಲ. ಈವನ್ ನೈನ್ಟೀನ್ ಸಿಕ್ಸ್ಟಿ ಏಟ್ ಇಂದ ಕೂಡ R T C seven bar one two three four ಅಂತ ಸಬ್ ಡಿವಿಷನ್ ಆಗಿದೆ. ಇವರು ಸೆವೆಂಟಿ ಸೆವೆನ್ ಅಲ್ಲೇ ತಗೋಬೇಕಾದ್ರೆ ಏಳರ ಪೈಕಿ ಸರ್ವೆ ನಂಬರ್ ಏಳರ ಪೈಕಿ ಅಂತ ಹೇಳ್ಬಿಟ್ಟು they created a sale deed.
But survey ಮಾಡಿದ್ರೆ ಒಳ್ಳೇದಲ್ವಾ, ಗೊತ್ತಾಗತ್ತೆ ಬೇರೆ.
ಅಲ್ಲ ಸರ್ವೆ ಸ್ವಾಮಿ, ನಾವು ಪೊಸೆಷನ್ ಇಲ್ಲ ಅಂತ ಹೇಳಿದೀವಿ, ಪೊಸೆಷನ್ ಅಲ್ಲಿ ಅವ್ರು ಇಲ್ಲ ಅಂತ ಹೇಳಿದೀವಿ. ಅವ್ರಿಗೆ ಆರ್ ಟಿ ಸಿ ಮ್ಯೂಟೇಶನ್ ಕೂಡ ಬಂದಿಲ್ಲ ಸ್ವಾಮಿ. ಯಾಕಂದ್ರೆ ಸೇಲ್ ಡೀಡ್ ಆಗತ್ ಮುಂಚೆನೆ survey number one two three four ಅಂತ ಆಗಿತ್ತು. ತಹಸೀಲ್ದಾರ್ ಆಫೀಸಲ್ಲಿ ಅವರು ಸರ್ವೆ ನಂಬರ್ ಏಳು ಇದ್ರೆ ಅವರು R T C mutation entry ಮಾಡ್ತಿದ್ರು, ಲ್ಯಾಂಡೇ ಇಲ್ಲ. ಹಾಗಾಗಿ ಸ್ವಾಮಿ ultimate until disposal of the suit
It was not there in number seven.
Copy may be directed. ಅದರಲ್ಲಿ the matter was remanded on the ground that, my lord, the respondents are disputing that he has not, he- they are not the signatories to the survey, my lord.
copy sir.
On that ground, my lord, it was remanded back, my lord.
I thought was only
ಆ ತರ ರಿಮೈಂಡೆಡ್ ಅಂತ ಹೇಳಿದ್ರೆ ನಾನು ಸೂಟ್ಗಳು ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡ್ತೀನಿ ಸ್ವಾಮಿ, ಪ್ಲೈಂಟು ರಿಟರ್ನ್ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತೀನಿ.
K T ಮುಂದೆ ಅದು ಆರ್ಗ್ಯುಮೆಂಟ್ ಮಾಡಿದ್ರ?
ಹೌದು ಸ್ವಾಮಿ, ಅಡಿಷನಲ್ ಡಾಕ್ಯುಮೆಂಟ್ಸ್ ಎಸ್ ಮರಿ.
ಏನಂತ ಹೇಳಿದ್ರು ಕೆ ಟಿ ಅವರು? ಸೂಟ್ ಬಗ್ಗೆ ಏನ್ ಹೇಳಿದ್ರು?
ಸೂಟ್ ಬಗ್ಗೆ ಅವರು ಆಬ್ಸೆಂಟ್ ಸರ್ ಸ್ವಾಮಿ, ಏನು ಹೇಳೋದೇ ಇಲ್ಲ, ರಿಮೈಂಡ್ ಬ್ಯಾಕ್ ಮಾಡ್ತಾರೆ ಅಷ್ಟೇ. Fresh disposal both side document consider ನಾನ್ ಮಾಡಿದ್ದೀವಿ ಸರ್.
ನೀವು ಆರ್ಗ್ಯುಮೆಂಟ್ ಮಾಡಿಲ್ಲ ಹಂಗಾದ್ರೆ?
ಆದ್ರೆ ಇಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಸ್ವಾಮಿ ಸ್ಪಾಟ್ ಬಂದು ಇನ್ಸ್ಪೆಕ್ಷನ್ ಮಾಡಕ್ ಬಂದ್ಬಿಡ್ತಾರೆ ಸ್ವಾಮಿ. ಪೊಸೆಷನ್ ಯಾರು ಇಲ್ಲ, ಅಗ್ರಿಕಲ್ಚರ್ ಲ್ಯಾಂಡ್ ಈಗೆಲ್ಲ ಬೀಳ್ ಬಿದ್ದೋಗಿದೆ. ಹಾಗಾಗಿ ಪೊಸೆಷನ್ ಬಂದ್ರೆ ರಿಪೋರ್ಟು ಇವ್ರು ಇದ್ದಾರೆ ಅವ್ರಿದ್ದಾರೆ ಅಂತ ಹೇಳ್ಬಿಟ್ಟು ಯಾವ ತರ ಇನ್ಫ್ಲೂಯೆನ್ಸ್
ರಿಮ್ಯಾಂಡ್ ಸರ್ವೆ ಮಾಡ್ಲಿ ಬಿಡಿ, ಏನ್ ಏನಾಗತ್ತೆ ಅದು? ಅವ್ರ ಡಾಕ್ಯುಮೆಂಟ್ ಪ್ರಕಾರ ಮಾಡ್ತಾ ಇರ್ತಾನೆ.
ಅಲ್ಲ ಸರ್ವೆ ಅಲ್ಲ ಸ್ವಾಮಿ, ಡಿಕ್ಲರೇಟರಿ ಸೂಟ್ ಅಲ್ಲಿ ಸರ್ವೆ ನಂಬರ್ ಸೆವೆನ್ ಅಲ್ಲಿ ನಿಮ್ ಲ್ಯಾಂಡ್ ಇದೆಯೋ, ಸೆವೆನ್ ಬಾರ್ ಟೂ ನಲ್ಲಿ ನಿಮ್ ಲ್ಯಾಂಡ್ ಇದೆಯೋ ಅಂತೇಳಿ ಅದು ಫಸ್ಟ್ ಡಿಸೈಡ್ ಆಗ್ಬೇಕು. ಇಲ್ಲ ಸೇಲ್ ಡೀಡ್ ಅಲ್ಲಿ ಸ್ವಾಮಿ ಫಸ್ಟ್ ಪೇಜ್ ಅಲ್ಲಿ ಇರ್ತಕ್ಕಂಥದ್ದು ಅಡಿ ಲೆಕ್ಕದಲ್ಲಿ ಮೆಜರ್ಮೆಂಟ್ ಹಾಕಿದ್ರೆ ಆ ಪ್ರಕಾರ ಏಳುವರೆ ಗುಂಟೆ ಬರ್ತದೆ, ಅಲ್ಲ, ಎರಡು ಎಕರೆ ಐದು ಗುಂಟೆ ಬರ್ತದೆ. ಸೆಕೆಂಡ್ ಪೇಜ್ ಅಲ್ಲಿ ನಿಮ್ದು ಲ್ಯಾಂಡ್ ಇರೋದೇ ಸೆವೆನ್ ಅಂಡ್ ಹಾಫ್ ಗುಂಟಾಸ್ ಅಂತ ಹೇಳ್ಬಿಟ್ಟು ಇದೆ ಸ್ವಾಮಿ. ಹಾಗಾಗಿ ಅದು ಅಲ್ಲಿ ಅವರು ರೆಕ್ಟಿಫಿಕೇಶನ್ ಕೂಡ ಮಾಡಿಲ್ಲ, ಯಾವುದೇ ಡಿಕ್ಲರೇಟರಿ ಸೂಟ್ ಕೂಡ ಹಾಕ್ಬಿಟ್ಟು ಒಂದು ಎರಡು ಎಕರೆ ಐದು ಗುಂಟೆ ಬರುತ್ತೆ ಅಂತ ಹೇಳ್ಬಿಟ್ಟು ಆರ್ಡರ್ ಕೂಡ ತಗೊಂಡಿಲ್ಲ. ಹಾಗಾಗಿ ಈ ಸರ್ವೆ ಡಿಪಾರ್ಟ್ಮೆಂಟ್ ಅವ್ರು ಬಂದಾಗ ಅವ್ರು ಯಾರ್ ಫೇವರ್ ಆಗಾದ್ರೂ ಕೊಡ್ಬೋದು ಸ್ವಾಮಿ, ಬೈ ಇನ್ಫ್ಲೂಯೆನ್ಸ್ ಆ ಥರ ಎಲ್ಲ ಇರುತ್ತೆ. ಯಾಕಂದ್ರೆ their sale deed has to be first decide ಆಗ್ಬೇಕು ಸ್ವಾಮಿ, ಅವ್ರದೇ ಸೂಟು. ಸೇಲ್ ಡೀಡ್ ಟೈಪ್ ಟೈಪ್ಡ್ ಕಾಪಿ ಹಾಕಿದ್ವಿ ಸ್ವಾಮಿ. ಸೇಲ್ ಡೀಡ್ ಸೆಕೆಂಡ್ ಪೇಜ್ ಅಲ್ಲಿ
ಇಲ್ಲ, ಪೇಜ್ ನಂಬರ್ ಟ್ವೆಂಟಿ ನೈನ್ ಓದಿ, twenty nine. All these records reveal last ಒಂದು ನಾಲ್ಕು ಲೈನ್ ಕೆಳಗಡೆ.
Page number twenty.
ನೀವು ಫೋರ್ತ್ ರೆಸ್ಪಾಂಡೆಂಟ್ ಅಲ್ವಾ ಅಲ್ಲಿ?
ಹಾ ಹೌದು ಸ್ವಾಮಿ, fourth respondent.
Chowdaiah Rangayya was not a party to the survey.
ಹೌದು, ಅವಾಗ ಇರ್ಲಿಲ್ಲ ಸ್ವಾಮಿ, ನನ್ನ ಆಬ್ಸೆನ್ಸ್ ಅಲ್ಲಿ ಮಾಡಿದ್ರು.
ನಿಮ್ಮ ಆಬ್ಸೆನ್ಸ್ ಅಲ್ಲಿ, ಅವನ ಆಬ್ಸೆನ್ಸ್ ಅಲ್ಲಿ, ಆ ಯಾರೋ ಅಬ್ದುಲ್ ಕರೀಂ ಸಾಬ್ ಆಬ್ಸೆನ್ಸ್ ಅಲ್ಲಿ.
ಹಾ, ಅವ್ರ ಆಬ್ಸೆನ್ಸ್ ಅಲ್ಲಿ ಮಾಡಿದ್ರು ಸೆಕೆಂಡ್ ಟೈಮ್. ಆದ್ರೆ ಅಲ್ಲೆಲ್ಲೂ ಕೂಡ ಅವ್ರದ್ದು ಸೇಲ್ ಡೀಡ್ ಕಾಪಿಗಳು ಪ್ರೊಡ್ಯೂಸ್ ಮಾಡಿರ್ಲಿಲ್ಲ ಸ್ವಾಮಿ.
ಇವಾಗ ಪ್ರೊಡ್ಯೂಸ್ ಮಾಡ್ತಾರಲ್ಲ ತಗೊಳ್ಳಿ, ಇವಾಗ ಸರ್ವೆ ಆದಾಗೆಲ್ಲ ಪ್ರೊಡ್ಯೂಸ್ ಮಾಡ್ತಾರಲ್ಲ.
ಅಲ್ಲ, ಈಗ ಸಿವಿಲ್ ಕೋರ್ಟ್ ಅಲ್ಲಿ ಡಿಸೈಡ್ ಆಗ್ಬಿಟ್ರೆ outcome of the result in O S number one ninety seven of
ಅಲ್ಲ, ಸರ್ವೆಗೂ ನಿಮ್ಗೆ ಸಿವಿಲ್ ಸೂಟ್ಗೆ ಏನ್ ಸಂಬಂಧ?
ಅಲ್ಲಿ ನಾವು ಪೊಸಿಷನ್ ಡಿಸ್ಪ್ಯೂಟ್ ಮಾಡಿದ್ವಿ ಸ್ವಾಮಿ. There is no
possession ಬಗ್ಗೆ ಇವ್ರೇನ್ ಡಿಸೈಡ್ ಮಾಡಲ್ಲ, ಬರೀ ಸರ್ವೆ ಮಾಡ್ತಾರಲ್ವಾ on the base of the documents.
ಅಲ್ಲ ಸ್ವಾಮಿ, ಅವ್ರು ಬಂದಾಗ ಹೆಂಗ್ ಬೇಕಾದ್ರೂ ಮಾಡ್ಬೋದು ಸ್ವಾಮಿ. ಯಾಕಂದ್ರೆ ನಮ್ದು ಆಲ್ರೆಡಿ ಸರ್ವೆ ಎಲ್ಲ ಟೋಟಲ್ ಇವಾಗ ಇಪ್ಪತ್ತು ಜನ ಪರ್ಚೇಸರ್ ಇದ್ದಾರೆ ಸ್ವಾಮಿ ಅದ್ರಲ್ಲಿ.
ಇದು ಯಾವತ್ತಿದ್ರು ರಿಸಾಲ್ವ್ ಆಗ್ಲೇಬೇಕು ತಾನೆ.
ಅಲ್ಲ, one ninety seven outcome of the result one ninety seven decree ಆಗುತ್ತೆ, ಜಜ್ಮೆಂಟ್ ಆಗುತ್ತೆ, ಅದ್ರ ಮೇಲೆ ಯಾರ್ದು ರೈಟ್ಸ್ ಅಂತ ಗೊತ್ತಾಗ್ಬಿಡುತ್ತೆ.
ಹಂಗಾರೆ ನೀವು ಓ ಎಸ್ ಆದ್ಮೇಲೆ ಆರ್ ಎಫ್ ಎ ಅದೆಲ್ಲ ಆಗೋರು ಯಾರು ಏನ್ ಮಾಡಂಗಿಲ್ಲ.
ಅಲ್ಲ, ಈಗ ಅವರೇ ಅವರೇ ಹಾಕಿರ್ತಕ್ಕಂಥ ಡಿಕ್ಲರೇಟರಿ ಸೂಟ್ಸ್ ಅವ್ರದ್ದು ಸೇಲ್ ಡೀಡ್ ಓದ್ತೀನಿ ಸ್ವಾಮಿ, ಯಾವ ತರ ಇದೆ ಅಂತ ಹೇಳಿದೆ ಫಸ್ಟ್ ಪೇಜ್.
ಅದನ್ನ ಅಲ್ಲಿ ಇತ್ಯರ್ಥ ಮಾಡಕ್ ಇವಾಗ ಇತ್ಯರ್ಥ ಮಾಡಕ್ಕಾಗತ್ತಾ? ಸರ್ವೆ ಒಂದು ಒಂದು ಬೇಸಿಸ್ ಡಾಕ್ಯುಮೆಂಟ್ ಸರ್ವೆ ಮಾಡ್ತಾರೆ.
ಅಲ್ಲ, ಇಲ್ಲೂ ಕೂಡ ಔಟ್ಕಮ್ ಆಫ್ the result ಅಂತ ಹೇಳಿದ್ರೆ ಸ್ವಾಮಿ, ಅದು ಅಪೀಲ್ ಗಂಟ ಹೋಗ್ಲಿ, ರಿವಿಷನ್ ಹೋಗ್ಲಿ, ಯಾಕಂದ್ರೆ ಮಲ್ಟಿಪಲ್ ಪ್ರೊಸೀಡಿಂಗ್ಸ್ ಎಲ್ಲ ಅವಾಯ್ಡ್ ಆಗುತ್ತೆ ಸ್ವಾಮಿ.
ಅಂದ್ರೆ ನೀವು ಸರ್ವೆ ಮಾಡಬಾರ್ದು ಅಂತ ಅಷ್ಟೇ ನಿಮ್ ಪ್ರಕಾರ.
ಹೌದು ಸ್ವಾಮಿ, outcome of the result
ಹೆಂಗಾಗತ್ತೆ ಆತರ?
ಅಲ್ಲ ಸ್ವಾಮಿ, ಅಲ್ಲಿ ಅಲ್ಲಿ ಇನ್ಫ್ಲೂಯೆನ್ಸ್ಗಳು ಅವರೆಲ್ಲ ಸರ್ವೆ ಡಿಪಾರ್ಟ್ಮೆಂಟ್ ಎಲ್ಲ ಅದೇ ಇರ್ತದೆ. ಮತ್ತೆ ಅವರು ಪೊಸಿಷನ್ ಇಲ್ಲ, ಆರ್ ಟಿ ಸಿ ಅವ್ರ ಹೆಸರಲ್ಲಿ ಇಲ್ಲ. ಅವ್ರು ಸರ್ವೆ ಮಾಡಕ್ ಬಂದ್ರು ರೆವೆನ್ಯೂ ರೆಕಾರ್ಡ್ಸ್ಗಳೇ ನೋಡ್ಬೇಕು. ನಾನು ಎಂಟೈರ್ ಆರ್ ಟಿ ಸಿ ಇಲ್ಲ ಸ್ವಾಮಿ, ಆರ್ ಟಿ ಸಿ ಕಾಲಮ್ ಅಲ್ಲಿ ಇದೆ, ಅವ್ರಿಗೆ ಎಷ್ಟು ಎಕ್ಸ್ಟೆಂಡ್ ಅಂತ ಇಲ್ಲ.
ಅವ್ರ ಹೆಸರು ಆರ್ ಟಿ ಸಿ ಇರ್ಲೇ ಇಲ್ವಾ? ಅದೇ ಇವಾಗ ಗೊತ್ತಾಗತ್ತಲ್ಲ, ಈಗ ಅವ್ರು ಸರ್ವೆ ಮಾಡಿದಾಗ ಅವ್ರ ಡಾಕ್ಯುಮೆಂಟ್ ನೋಡ್ ಮಾಡ್ತಾರೆ, ಅವ್ರಿಗೆ ಇದೆಯೋ ಇಲ್ವೋ ಜಮೀನು, ಕ್ರೊನಾಲಜಿಕಲ್ ಆಗಿ ಹೋಗ್ತಾರೆ, ಫಸ್ಟ್ ಸೇಲ್ ಡೀಡ್ ಯಾರ್ದು, ಸೆಕೆಂಡ್ ಸೇಲ್ ಡೀಡ್ ಯಾರ್ದು ಅಂತ. ಅದ್ರ ಪ್ರಕಾರ ಅವ್ರ ಜಾಗ ಇದೆಯೋ ಅಂತ ಗೊತ್ತಾಗುತ್ತಲ್ಲ.
ಅಲ್ಲ, ಅದಕ್ಕೋಸ್ಕರ ಸ್ವಾಮಿ ನಾನು ಇಲ್ಲ ಎಂಟೈರ್ ಆರ್ ಟಿ ಸಿಗಳು ನೈನ್ಟೀನ್ ಸಿಕ್ಸ್ಟಿ ಏಟ್ ಇಂದ ಪ್ರೊಡ್ಯೂಸ್ ಮಾಡಿದ್ದೀನಿ. ಅವ್ರದ್ದು sale deed seventy seven, nineteen sixty eight ಅಲ್ಲಿ seven number seven bar one two three four ಅಂತ ಇದೆ. ಸೆವೆಂಟಿ ಸೆವೆನ್ ಅಲ್ಲಿ ಏಳರ ಪೈಕಿ ಅಂತ ಮಾಡಿದ್ದಾರೆ ಅವ್ರ ಸೇಲ್ ಡೀಡ್ ಅಲ್ಲಿ.
ಅದಕ್ಕೆ ಇವಾಗ ಫಸ್ಟ್ ಅದ್ರ ಮುಂಚೆ ಯಾರು ತಗೊಂಡಿದ್ರಲ್ಲ ಅವ್ರ ಅವ್ರ ಜಾಗ ಅಂತ ಗೊತ್ತಾಗುತ್ತಾನೆ.
ಆದ್ರೆ ಸ್ವಾಮಿ ಅಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ಅವರು ಎಲ್ಲಾ ಬೌಂಡ್ರಿಗಳೆಲ್ಲ ಉಲ್ಟಾ ಹೇಳಿದ್ದಾರೆ. ಅದನ್ನ ನಾನು
ಅವ್ರು ಏನಾರು ಹೇಳ್ಕೊಳ್ಳಿ ಕಣ್ರಿ, ಸರ್ವೆ ಮಾಡಿದಾಗ ಈ ಕ್ರಯಪತ್ರಗಳು ಆಧಾರದ ಮೇಲೆ ತಾನೇ ಸರ್ವೆ ಮಾಡೋದು.
ನಂದು ಏಟ್ ನನ್ ನಮ್ದು ಏಟ್ ಏಟ್ ನಮ್ದು ಎಂಟೈರ್ ಲ್ಯಾಂಡ್ ಬರುತ್ತೆ ಸ್ವಾಮಿ, ಅವ್ರಿಗೆ ಬರೋದಿಲ್ಲ. ಅವ್ರ ಬೇಕಾದ್ರೆ ಅದನ್ನು ಅವಾಗ ಮಾಡ್ಬೋದು, ಅವ್ರದ್ದು ಫಸ್ಟ್ ಸೇಲ್ ಡೀಡ್ ಅಂತ ಹೇಳ್ಬೋದು. ಆದ್ರೆ ಇದನ್ನೆಲ್ಲ ಕನ್ಸಿಡರ್ ಮಾಡಕ್ಕಲ್ಲ. ಹಾಗಾಗಿ O S number one ninety seven outcome of the result ಮೇಲೆ ಸರ್ವೆ ಆದ್ರೆ ಒಳ್ಳೇದು.
Outcome of the
Declaratory suit filed by the respondent. ಇದ್ರ ಈ ಕೇಸಲ್ಲಿ ಇರ್ತಕ್ಕಂಥ ರೆಸ್ಪಾಂಡೆಂಟ್ ಅವರೇ ಫೈಲ್ ಮಾಡಿರೋದು ನಮ್ಮ ಡಿಕ್ಲೇರ್ ಮಾಡಿ ಅಂತ ಹೇಳಿ.
ಹಾ.
ಯಾಕಂದ್ರೆ ಅವ್ರದ್ದಿರೋದು ಸರ್ವೆ ನಂಬರ್ ಸೆವೆನ್ ಅಂತ ಹೇಳಿದ್ದಾರೆ ಅವ್ರ ಸೇಲ್ ಡೀಡ್ ಅಲ್ಲಿ, ನಮ್ದಿರೋದು survey number seven bar two ನಲ್ಲಿ. ಹಾಗಾಗಿ ಅವ್ರ ಟೈಟ್ಲ್ ನ ಪ್ರೂವ್ ಮಾಡಕ್ಕೆ ಅವರೇ ಸೂಟ್ ಫೈಲ್ ಮಾಡಿರೋದ್ರಿಂದ
ಈ ಡಾಕ್ಯುಮೆಂಟ್ ಸರ್ವೆ ಮಾಡಿದ್ರೆ ಇದು ಸಿವಿಲ್ ಕೋರ್ಟ್ಗೆ ಅನುಕೂಲ ಆಗುತ್ತಾನೆ, ಯಾರ್ದು ಎಲ್ಲಿದೆ ಅಂತ ಹೇಳೋದಕ್ಕೆ.
ಅಲ್ಲ ಸ್ವಾಮಿ, ಯಾಕಂದ್ರೆ ರೆಕಾರ್ಡ್ಸ್ ಇಲ್ಲ, ಅಧಿಕಾರಿಗಳು ಯಾವ ತರ ಇರ್ತಾರೆ, ಮಲ್ಟಿಪಲ್ ಪ್ರೊಸೀಡಿಂಗ್ಸ್ ಅವಾಯ್ಡ್
ನೀವು ನೀವು ಅದ್ ನೀವು ಅಧಿಕಾರಿಗಳ ಜೊತೆ ಶಾಮೀಲಾಗಿ ನೀವು ಒಂದು ಸರ್ವೆ ಮಾಡಿಸ್ಕೊಂಡಿದ್ರೆ ಮುಂಚೆನೆ, ಅದು ಅವ್ರಿಗೆ ತೊಂದರೆ ಆಗಲ್ವಾ?
ಇಲ್ಲ ಸ್ವಾಮಿ. ಯಾಕಂದ್ರೆ ನಾವು ಇ ಸಿ ಅಪ್ಲೈ ಮಾಡಿ ತಗೊಂಡಿದೀವಿ ಪ್ರಾಪರ್ಟಿ.
ನಿಮ್ ತಗೊಳೋದಲ್ಲ, ನಿಮ್ ನಿಮ್ ನಿಮ್ಗೆ ಯಾರು ಮಾರಿದ್ರಲ್ಲ ಅವ್ರು ನಿಮ್ಗೆ ಮೋಸ ಮಾಡಿ ಸರ್ವೆ ಮಾಡಿಸ್ಕೊಂಡಿದ್ರೆ ಇನ್ನೊಬ್ರು ಜಮೀನ್ ಮುಚ್ಚಿಟ್ಬಿಟ್ಟು ಅದು ತಪ್ಪಾಗಲ್ವಾ?
ಅಲ್ಲ ಸ್ವಾಮಿ. ಇನ್ನೊಂದು ಸ್ವಾಮಿ, ನನ್ನ ಏಯ್ಟಿ ನೈನ್ಟೀನ್ ಏಯ್ಟಿ ಟೂ ನಲ್ಲಿ ನಂದು ಸೇಲ್ ಡೀಡು. ಆ ಸೇಲ್ ಡೀಡ್ ಆಗ್ಬೇಕಾದ್ರೆ ಫಸ್ಟ್ ಎಂ ಆರ್ ರೆಕಾರ್ಡ್ ಆಗೋದೇ ನನ್ನ ಹೆಸರಲ್ಲಿ.
ನಿಮ್ಗಿಂತ ಮುಂಚೆ ಅವ್ರು ಕೊಂಡ್ಕೊಂಡಿರ್ತಾನೆ.
ನಾವು ಅವರು ಒರಿಜಿನಲ್ ಓನರ್ಸ್ ಕೂಡ ಒಂದು ಟೂ ಸಿಕ್ಸ್ಟಿ ಅಂತ ವಯಸ್ಸು ಸೂಟ್ ಹಾಕಿದ್ರು, ನಾವು ಅವ್ರಿಗೆ ಬರ್ತೇ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಏಳುವರೆ ಗುಂಟೆನೂ ಕೊಟ್ಟಿಲ್ಲ, ಎರಡು ಎಕರೆ ಐದು ಗುಂಟೆನೂ ಕೂಡ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು.
The writ petition is filed challenging an order passed by the Karnataka Appellate Tribunal, whereby the Karnataka Appellate Tribunal has rem- set aside the order passed by the J D L R,
ಅಲ್ಲ ಸ್ವಾಮಿ, ಸ್ವಾಮಿ ಅದು ಸೇಲ್ ಡೀಡ್ ಒಂದು ಓದ್ಬಿಡ್ತೀನಿ ಸ್ವಾಮಿ. Nineteen.
the matter to the first respondent, the direction to afford an opportunity to both the parties to come forward with all available related documents and to take action in accordance with law. In my view, since the tribunal is only remanded the matter with a specific direction to the first respondent to consider all the materials that are placed before him before conducting the survey, comma, there is no justification for interference with the said order. Writ petition is therefore dismissed.
Serial number five. Serial number five.
ಬರ್ತದೆ. ಸರ್ವೆ ನಂಬರ್ ಇನ್ನೂರ ತೊಂಬತ್ತೊಂಬತ್ತು ಮುನ್ನೂರಲ್ಲಿ ಸಂಪೂರ್ಣ ಮನೆ ಕಟ್ಟಿರೋದು ಹೌದು ಸ್ವಾಮಿ. ನಮ್ಮ ಸರ್ವೆ ನಂಬರ್ ನಲ್ಲಿ ನಾವು ಕೆಲವರಿಗೆ ನಾ ಪ್ರಾಪರ್ಟಿನ ನಮ್ಮ ರಿಲೇಷನ್ಗಳಿಗೆ ಕೊಟ್ಟಿದೀವಿ. ಅದರಲ್ಲಿ ಒಂದು ನಾಲ್ಕೈದು ಮನೆ ಮಾತ್ರ ಇದೆ.
ಹೆಂಗ್ ಕೊಟ್ಟಿದ್ದೀರಾ?
ಅಲ್ಲ, ನಾವು ಬೈ ಸೇಲೇ ಕೊಟ್ಟಿರೋದು. ಬಟ್ ಅದರಲ್ಲಿ ನಮ್ದು ಏನಾಗಿದೆ ರೆವಿನ್ಯೂ ರೆಕಾರ್ಡ್ ಇರೋದ್ರಿಂದ
ಎಲ್ಲ ಕೊಟ್ಬಿಟ್ಟಿದ್ರೆ how can you maintain this petition?
ಅಲ್ಲ, ಅದರಲ್ಲಿ ನಮ್ಮ ಇದರಲ್ಲಿ ರೆವಿನ್ಯೂ ಡಾಕ್ಯುಮೆಂಟ್ ಆಗಿರೋದ್ರಿಂದ ನಾ ನಮಗೆ ಮಾಡ್ಲಿ ಪೂರ್ತಿ ಕೆಲವೊಂದು ಸೈಟ್ಗಳು ಮಾಡಿ ಕೊಡ್ತಾ ಇದೀವಿ ಅಷ್ಟೇ ಬಿಟ್ರೆ ನಮ್ಗೆ ಇದರಲ್ಲಿ
ನೀವು ಯಾವ ತರ ಸೈಟ್ ಮಾಡ್ಕೊಡಕ್ಕಾಗತ್ತೆ? ಕನ್ವರ್ಷನ್ ಆಗ್ಬೇಕು ತಾನೆ?
ಕನ್ವರ್ಷನ್ ಆಗ್ಬೇಕು ಸ್ವಾಮಿ. ಕನ್ವರ್ಷನ್ ಹೌದು ಸ್ವಾಮಿ.
ಸೇಲ್ ಡೀಡ್ ಆಗ್ಬೇಕು ತಾನೆ? ಅವೆರಡು ಆಗಿದ್ಯಾ?
ಅಲ್ಲ, ಕನ್ವರ್ಷನ್ ಸೇಲ್ ಡೀಡ್ ಆಗಿಲ್ಲ, ಕನ್ವರ್ಷನ್ ಆಗಿಲ್ಲ ಸ್ವಾಮಿ. ಇವತ್ತರೆಗೂ ಕನ್ವರ್ಷನ್ ಆಗಿಲ್ಲ. ನಮ್ಗೆ ಡಾಕ್ಯುಮೆಂಟ್ ಈ ತರ ಇರೋದ್ರಿಂದಾನೇ ಕನ್ವರ್ಷನ್ ಆಗ್ತಾ ಇಲ್ಲ. ಹಂಗೆ ನಮ್ಮ ಕೆಲವೊಂದು ಮ- ಇದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಬಿಟ್ರೆ ಇದ್ರಲ್ಲಿ ನಮ್ದು ಯಾವ
The This order dated five four two thousand, five four nineteen eighty-eight is not challenged.
Nineteen eight is not challenge. I am ಅಲ್ಲ, ನಾನು ಅದ್ರಲ್ಲಿ ಪಾರ್ಟಿನೇ ಇಲ್ಲ ಸ್ವಾಮಿ, ನಮ್ಗೆ ಗೊತ್ತೇ ಇಲ್ಲ ಅದು.
R T ನೋ ಇಲ್ವೋ ನಿಮ್ಮ ಚಾಲೆಂಜ್ ಮಾಡಲಿಲ್ಲ ಅಂದ್ರೆ that is become final.
ಅಲ್ಲ, ನಮ್ಗೆ ಗೊತ್ತೇ ಇಲ್ಲ ಅದು. ದ- ಆ- ಆದೇಶ ಆಗಿದೆ ಗೊತ್ತಿಲ್ಲ ಅಂದ್ರೆ ಎಲ್ಲಿ ಚಾಲೆಂಜ್ ಮಾಡೋದು?
It is passed thirty seven years ago.
I am not Notice also not issue my mine.
Then you challenge it. So long as that order remains unchallenged, you can't get the khata in your name.
ಅಲ್ಲ, already I am I am position and ಇದು ಆರ್ ಟಿ ಸಿ ಸಹಿತ ನನ್ನ ಹೆಸರಲ್ಲೇ ಇದೆ.
Not talking about, we are not talking about possession. We are talking about your entry in the R T C, correct?
ಅಲ್ಲ, I am all position is also my my hand.
We are not, D C is not talking about possession. You want the name of yours to continue in the R T C.
ಹೌದು ಹೌದು.
Suppose in five four eighty-eight, the D C has passed an order to give the sites to somebody else and you have not challenged that order. How can you get the khata done in your name?
ಅಲ್ಲ, ಡಿ ಸಿ ಆರ್ಡರ್ ಮಾಡಿರ್ತಕ್ಕಂಥ ಅವಾಗಿನ ಅದು ಅದು ಚಾಲ ಇದರಲ್ಲಿ ಅವರು ಅವರು ಇದು ಆರ್ಡರ್ ಕ್ಯಾನ್ಸಲ್ ಆಗಿದ್ದಕ್ಕೆ ಅವ್ರು ಹೈಕೋರ್ಟಿಗೆ ಬಂದು ಅಪೀಲ್ ಹಾಕಿರ್ತಕ್ಕಂಥ ಸ್ವಾಮಿ ಅವಾಗ ಏಯ್ಟಿ ಏಯ್ಟ್ ಅಲ್ಲಿ.
High, High Court has upheld the order of the Deputy Commissioner dated five four eighty-eight.
ಅದು ಹೌದು.
If that order is not challenged,
ಅದರಲ್ಲೂ ಹೈ ಹೈಕೋರ್ಟ್ ಅಲ್ಲೂ ಸಹಿತ ಸಮಯ ಅದರಲ್ಲಿ ಹೈಕೋರ್ಟ್ ಆರ್ಡರ್ ಅಲ್ಲಿ
ಇದು ನೀವು ಚಾಲೆಂಜ್ ಮಾಡ್ಬೇಕು ನೀವು ಇದ್ರ ಏನ್ ಮಾಡೋದು ಎಷ್ಟು ಹೇಳಿದ್ರು ಅಷ್ಟೇ.
ಅಲ್ಲ, ಪೇಜ್ ನಂಬರ್ ಲೆವೆನ್ ಅಲ್ಲಿ ಅದ್ ಯಾರು ಸಹಿತ ಅದರಲ್ಲಿ defend number one two three and five.
See, there is an order of regularization passed by the Deputy Commissioner in the year fifty, nineteen eighty-eight. He has collected fees.
ಅಲ್ಲ, ಆರ್ಡರ್ ನಮ್
Come and say that land granted to you without there being a challenge to that order.
ಸ್ವಾಮಿ, ನಮ್ಗೆ ಎಲ್ಲ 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 ಎಲ್ ಆರ್ ಎಫ್ ಅಲ್ಲಿ ನಮ್ಗೆ ಅದೇ ಆದೇಶ ಆದ್ಮೇಲೆ ಅವ್ರು ನಮಗೆ ನೋಟಿಸ್ ಕೊಡದೆ ಆದೇಶ ಮಾಡಿದ್ರೆ ಅಟ್ಲೀಸ್ಟ್ ಎನ್ಕ್ರೋಚ್ ಇದನ್ನು ಪ್ರಾಪರ್ಟಿನ ಅವರು ಸರೆಂಡರ್ ತಗೊಂಡೇ ಇದ್ರೆ ನಾವು ಹೆಂಗೆ ಅವ್ರನ್ನ ಇದು ಮಾಡ್
ನೀವು ನಿಮ್ಗೆಲ್ಲ ಗೊತ್ತಿದೆ ಆದ್ರೂ five four nineteen eighty-eight, there is an order passed by Deputy Commissioner regularizing the position of those uh, site holders. He has collected fees from them. That was rescinded. Therefore, like a matter came up before this court. This court upheld the order of the Deputy Commissioner, pursuant to which they have made out the khata in their name.
ಹೌದು.
Now you are coming and said that you have ordered the land tribunal. So long as this order is not challenged, what is that you can do? They'll be in contempt if they disobey this order. There's nothing that uh, we can do in the light of this particular order.
ಒಂದು ಡೇಟ್ ಕೊಡೋ ಸಮಯ ಇದು ನೋಡ್ರಿ, ಆರ್ಡರ್ ನೋಡಿ ಹೇಳ್ತೀನಿ ನಾನು. ಶಾರ್ಟ್ ಡೇಟ್ ಮಾಡ್ಬೇಕು.
ನೀವೇನೋ ಖಾತೆ ಚೇಂಜ್ ಮಾಡ್ಕೊಂಡ್ರೆ ನೀವು ಸ್ವಾಧೀನ ತಗೊಳ್ಬೋದು ಅಂತ ಅನ್ಕೊಂಡೆ.
ಅಲ್ಲ, I am ನಾನೇ ಸ್ವಾಧೀನದಲ್ಲಿ ಇದ್ದೀನಿ, ತೊಗೊಳೋದೇನಿಲ್ಲ ಸಮಯದಲ್ಲಿ. I am already in position. ನನ್ನ ಮನೆ ಸಹಿತ ಅಲ್ಲೇ ಇದೆ.
I have to dismiss your writ petition.
ಅಲ್ಲ, ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗ್ ನಾನು ಅದು ಆದೇಶ ನೋಡ್ಬಿಟ್ಟು ಇನ್ಸ್ಟ್ರಕ್ಷನ್ ತೊಗೊಂತೀನಿ.
First, first April. Serial number two, Sri Devaraj S.